ದೇಶದ್ರೋಹಿ ನಾಸಿರ್ ಹುಸೇನ್ಗೆ
ಏಕವಚನದಲ್ಲಿ ಮಾತನಾಡಿಸಿದಂತ ರಾಜ್ಯ ಸಂಸದ ನಾಸಿರ್ ಹುಸೇನ್ಗೆ ಹೇಳಿ ಧಿಕ್ಕಾರ.
ದೇಶದ್ರೋಹಿ ನಾಸಿರ್ ಹುಸೇನ್ಗೆ, ನಾಸಿರ್ ಹುಸೇನ್ಗೆ, ನಾಸಿರ್ ಹುಸೇನ್ಗೆ, ದೇಶದ್ರೋಹಿಗೆ ಬೆಂಬಲಿಸುತ್ತಿರುವ ನಾಸಿರ್ ಹುಸೇನ್ಗೆ ಬೇಕೇ ಬೇಕು, ಬೇಕೇ ಬೇಕು. ವಜಾಗೊಳಿಸಿ, ವಜಾಗೊಳಿಸಿ, ನಾಸಿರ್ ಹುಸೇನ್ನ ವಜಾಗೊಳಿಸಿ, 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 ನಾಸಿರ್ ಹುಸೇನ್ನ ವಜಾಗೊಳಿಸಿ. ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ನಾಸಿರ್ ಹುಸೇನ್ ಬೆಂಬಲಿಸುತ್ತಿರುವ ರಾಜ್ಯ ಸರ್ಕಾರಕ್ಕೆ
ಪತ್ರಕರ್ತರನ್ನು ಅವಹೇಳನವಾಗಿ ಕಂಡಂತ ನಾಸಿರ್ ಹುಸೇನ್ಗೆ
ಧಿಕ್ಕಾರ, ಧಿಕ್ಕಾರ.
ಮಾಧ್ಯಮದವರ ಬಗ್ಗೆ ಅವಹೇಳನಕಾರಿ ಮಾತನಾಡಿದ ನಾಸಿರ್ ಹುಸೇನ್ಗೆ
ಧಿಕ್ಕಾರ, ಧಿಕ್ಕಾರ.
ದೇಶದ್ರೋಹಿ ನಾಸಿರ್ ಹುಸೇನ್ಗೆ,
ಧಿಕ್ಕಾರ, ಧಿಕ್ಕಾರ.
ಪಾಕಿಸ್ತಾನ ಬೆಂಬಲಿತ ನಾಸಿರ್ ಹುಸೇನ್ಗೆ, ದೇಶದ್ರೋಹಿ ಹೇಳಿಕೆ ನೀಡಿರುವಂತ ನಾಸಿರ್ ಹುಸೇನ್ಗೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು,
ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ. ನ್ಯಾಯ ಬೇಕು, ನ್ಯಾಯ ಬೇಕು, ನ್ಯಾಯ ಬೇಕು.
ಪಾಕಿಸ್ತಾನದ ವಿರುದ್ಧ ಜಯಘೋಷ ಕೂಗಿದವರನ್ನು ಬಂಧಿಸಿ, ಬಂಧಿಸಿ,
ಬಂಧಿಸಿ, ಬಂಧಿಸಿ.
ಸ್ನೇಹಿತರೆ, ಎಲ್ಲ ಮಾಧ್ಯಮದ ಸ್ನೇಹಿತರೆ, ಎಲ್ಲ ನಮ್ಮ ಪ್ರಗತಿಪರ ಸಂಘಟನೆಗಳ ಒಕ್ಕೂಟದ ಆತ್ಮೀಯ ಪದಾಧಿಕಾರಿಗಳೇ, ಇವತ್ತೇನು ಪಾಕಿಸ್ತಾನಿ ಏಜೆಂಟ್ ಆಗಿ ಪಾಕಿಸ್ತಾನದ ಪರವಾಗಿ ಹೇಳಿಕೆಯನ್ನು ಕೊಟ್ಟಂತ ನೂತನವಾಗಿ ರಾಜ್ಯಸಭೆಗೆ ಆಯ್ಕೆಯಾಗಿರ್ತಕ್ಕಂಥ ಸೈಯದ್ ನಾಸಿರ್ ಹುಸೇನ್ ಹುಸೇನ್ ಅವರ ಬೆಂಬಲಿಗರು ವಿಧಾನಸೌಧಕ್ಕೆ ನುಗ್ಗಿ ದೇಶದ್ರೋಹದ ಹೇಳಿಕೆಯನ್ನ ಕೊಟ್ಟಂತದ್ದನ್ನ ನಮ್ಮ ಪ್ರಗತಿಪರ ಸಂಘಟನೆ ಒಕ್ಕೂಟ ಖಂಡಿಸುತ್ತದೆ. ಇಂಥ ಹೇಳಿಕೆಯನ್ನ ನಾಗರಿಕ ಸಮಾಜದಲ್ಲಿ ಬದುಕ್ತಕ್ಕಂಥ ನಾವೆಲ್ಲರೂ ಕೂಡ ಖಂಡಿಸಬೇಕು. ಇದರಲ್ಲಿ ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ನಾವೆಲ್ಲರೂ ಕೂಡ ಖಂಡಿಸಬೇಕು. ಇವತ್ತು ಪಾಕಿಸ್ತಾನದ ಪರವಾಗಿ ಜೈಕಾರವನ್ನು ಕೂಗ್ತಕ್ಕಂಥ ವ್ಯಕ್ತಿಯನ್ನ ಪೋಷಿಸ್ತಕ್ಕಂಥ ಈ ಕರ್ನಾಟಕ ಸರ್ಕಾರ, ಮುಖ್ಯಮಂತ್ರಿಗಳು ಕೂಡಲೇ ನೈತಿಕ ಹೊಣೆ ಹೊತ್ತು ರಾಜೀನಾಮೆಯನ್ನು ಕೊಡಬೇಕು. ಏನ್ ನಾಸಿರ್ ಹುಸೇನ್ ಇಪ್ಪತ್ತೈದು ಜನ ಅವರ ಅನುಯಾಯಿಗಳನ್ನ ವಿಧಾನಸೌಧದ ಒಳಗಡೆ ಪೊಲೀಸ್ ಪರ್ಮಿಷನ್ ಅನ್ನ ಮಾಡಿ ಕರ್ಕೊಂಡು ಬಂದಂತ ಈ ನೂತನ ರಾಜ್ಯಸಭಾ ಸದಸ್ಯ ಕೂಡಲೇ ರಾಜ್ಯಸಭಾ ಸ್ಥಾನಕ್ಕೆ ರಾಜೀನಾಮೆಯನ್ನ ಕೊಡಬೇಕು. ಇದು ನಮ್ಮ ಸಂಘಟನೆಗಳ ಒತ್ತಾಯ. ಮತ್ತೆ ಮಾಧ್ಯಮದವರನ್ನ ಈ ಸಂವಿಧಾನದ ನಾಲ್ಕನೇ ಅಂಗ ಅಂತಂತೇಳಿ ಮಾಧ್ಯಮ ಮಾಧ್ಯಮವನ್ನ ನಾವೆಲ್ಲರೂ ಕೂಡ ಕರಿತೀವಿ. ಇವತ್ತು ಮಾಧ್ಯಮ ಒಂದು ಸಮಾಜವನ್ನ ತಿದ್ದುವಂತ ಕೆಲಸವನ್ನ ಮಾಡ್ತಾ ಇದೆ. ಇಂಥ ಸಂದರ್ಭದಲ್ಲಿ ನೀವು ಪಾಕಿಸ್ತಾನದ ಪರವಾಗಿ ನಿಮ್ಮ ಬೆಂಬಲಿಗರು ಘೋಷಣೆಯನ್ನ ಕೂಗಿದಾರಲ್ಲ, ನಿಮ್ಮ ನೀವು ಇದಕ್ಕೆ ಏನ್ ಹೇಳ್ತೀರಿ ಅಂತ ಕೇಳಿದ್ರೆ, ಉದ್ದಟತನದಿಂದ, ಸರ್ವಾಧಿಕಾರದಿಂದ ಏಕವಚನದಲ್ಲಿ ಮಾಧ್ಯಮದವರನ್ನ ತೇಜೋವಧೆ ಮಾಡ್ಲಿಕ್ಕೆ ಹೊರಟಿದ್ದೀರಲ್ಲ, ಇಂಥ ಅವಿವೇಕಿ ರಾಜ್ಯಸಭಾ ಸದಸ್ಯನಿಗೆ ಏನ್ ಮಾಡ್ಬೇಕು? ಇಂಥ ಅವಿವೇಕಿ ಮುಖ್ಯಮಂತ್ರಿ ಸಿದ್ದರಾಮಯ್ಯಗೆ ಏನ್ ಮಾಡ್ಬೇಕು? ಇಂಥವರನ್ನ ಪೋಷಿಸ್ಕೊಂಡು ಜಾತಿ ಜಾತಿಗೆ ಎತ್ಕಟ್ಕೊಂಡು ದೇಶದ ಸಾರ್ವಭೌಮತೆಗೆ ಧಕ್ಕೆ ಬರುವಂತ ಹೇಳಿಕೆಯನ್ನು ಕೊಟ್ಟಂತ ಮುಖ್ಯಮಂತ್ರಿ ಕೂಡಲೇ ನೈತಿಕ ಹೊಣೆ ಹೊತ್ತು ರಾಜೀನಾಮೆಯನ್ನು ಕೊಡಬೇಕು. ಇವತ್ತು ವಿಧಾನಸೌಧ ಈ ರೀತಿಯಾದಂತ ಕಳ್ಳಕಾಕರಿಗೆ ಏನು ಉಗ್ರಗಾಮಿ ಚಟುವಟಿಕೆಗಳನ್ನ ಪಾಕಿಸ್ತಾನದಿಂದ ಬಂದಿದ್ದಂತ ಸಂಶಯ ಇದೆ ನಮ್ಗೆ. ಎನ್ ಐ ಎಗೆ ವಹಿಸ್ಬೇಕು, ಈ, ಈ ಪ್ರಕರಣವನ್ನ ಎನ್ ಐ ಎ ತನಿಖೆಗೆ ವಹಿಸ್ಬೇಕು ಹೇಳ್ತಾರೆ ಗೃಹ ಮಂತ್ರಿಗಳು. ಸೆಷನ್ ಅಲ್ಲಿ ಹೇಳ್ತಾರೆ ಈ ರೀತಿಯಾದಂತ ಹೇಳಿಕೆನೆ ಕೊಟ್ಟಿಲ್ಲ, ತಿರ್ಚಿದ್ದಾರೆ. ನಾವು ಎಸ್ ಎಫ್ ಎಲ್ ತನಿಖೆಗೆ ತನಿಖೆ ಮಾಡ್ತಾ ಇದ್ವಿ, ತನಿಖೆ ವರದಿ ಬಂದ ನಂತರ ಕ್ರಮ ಕೈಗೊಳ್ತೀವಿ ಅಂತ ಹೇಳ್ತಾರೆ. ಎಲ್ಲಿ ಹೋಗಿದೆ ಕಾನೂನು? ಯಾರಾದ್ರೂ ಒಬ್ಬ ಬಡವ, ಯಾರೋ ಕೂಲಿ ಕಾರ್ಮಿಕ ಒಬ್ಬ ಬಡವ ಈ ಮಾತಾಡಿದ್ರೆ ಇಷ್ಟೊತ್ತಿಗೆ ಒತ್ತು ಒಳಗಾಕಿ ಅವನ ಮೈ ಮೂಳೆಗಳನ್ನೆಲ್ಲ ಮುರಿತಿದ್ರು. ಅವನನ್ನ ಏನು ಪಾಕಿಸ್ತಾನದ ಏಜೆಂಟ್, ಈ ದೇಶದ ದ್ರೋಹಿ, ಇವನನ್ನ ನಾಸಿರ್ ಹುಸೇನ್ ಅವನ ಬೆಂಬಲಿಗರನ್ನ ಅವನ್ನ ಸೇಫ್ ಮಾಡ್ಲಿಕ್ಕೋಸ್ಕರ ಸರ್ಕಾರ ನಾಟಕ ಆಡ್ತಾ ಇದೆ, ತಿರುಚಲಾಗಿದೆ ಅಂತ ಹೇಳಿ ಲೈವ್ ಅಲ್ಲಿ ನೋಡಿದ್ವಿ. ನಿಮ್ಮೆಲ್ಲಾ ಮಾಧ್ಯಮಗಳು ಲೈವ್ ಮಾಡಿದಾವೆ. ಯಾರೋ ಎಲ್ಲೋ ರೆಕಾರ್ಡ್ ಮಾಡಿ ಅದನ್ನ ತಿರ್ಚಾಕಿದ್ದಾರೆ ಅಂತ ಹೇಳಿದ್ರೆ ನಾವೆಲ್ಲರೂ ಕೂಡ ಕೇಳೋಣ. ಲೈವ್ ಅಲ್ಲಿ ಬರ್ತಿದ್ದನ್ನ ಏಳು ಕೋಟಿ ಕನ್ನಡಿಗರು ನೋಡಿದ್ದಾರೆ, ಪ್ರಪಂಚ ನೋಡಿದೆ. ಅವನು ಒಂದ್ಸರಿ ನಾಸಿರುದ್ದೀನ್ ಹುಸೇನ್ ಜಿಂದಾಬಾದ್ ಅಂತಾನೆ, ಮತ್ತೊಂದ್ಸರಿ ಪಾಕಿಸ್ತಾನ್ ಜಿಂದಾಬಾದ್ ಅಂತಾನೆ. ಆಗ ಅವ್ರ ಜೊತೆಲೇ ಇದ್ದಂತ ಒಬ್ಬ ಅನುಯಾಯಿ ಬಾಯನ್ನ ಮುಚ್ತಾನೆ, ಹೇಳ್ಬೇಡ ಅಂತ ಹೇಳಿ ತಿರ್ಗಾ ಕಿತ್ತಾಕಿ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಹೇಳ್ತಾನೆ. ಇಂಥ ಇಂಥ ಉಗ್ರಗಾಮಿ ಚಟುವಟಿಕೆ ಮಾಡ್ತಕ್ಕಂಥ ಪಾಕಿಸ್ತಾನದ ಏಜೆಂಟ್ಗಳನ್ನ ಗುಂಡಿಕ್ಕಿ ಕೊಲೆ ಮಾಡ್ಬೇಕೆ ಹೊರತು ಯಾವುದೇ ಕಾರಣಕ್ಕೂ ಇವ್ರ ಕ್ಷಮಾದಾನ ಬೇಡ. ಉಪಮುಖ್ಯಮಂತ್ರಿಗಳೇ ಒಂದ್ ಕಡೆ ಹೇಳ್ತೀರಿ ನಮ್ಮ ಸಹೋದರರು ಅಂತ. ಈ ಈ ಸಮಾಜದಲ್ಲಿ ನಿಮ್ಮ ಕಾನೂನು ಸುವ್ಯವಸ್ಥೆ ಎಲ್ಲೋಗಿದೆ? ಗೃಹ ಮಂತ್ರಿಗಳೇ, ನೀವು ಕೂಡ ನೈತಿಕ ಹೊಣೆ ಹೊತ್ತು ರಾಜೀನಾಮೆಯನ್ನ ಕೊಡ್ಬೇಕು. ನೀವು ಕೂಡ ನೈತಿಕ ಹೊಣೆ ಹೊತ್ತು ರಾಜೀನಾಮೆ ಕೊಡ್ಲೇಬೇಕು. ಮುಖ್ಯಮಂತ್ರಿಗಳು, ಗೃಹ ಸಚಿವರು ಇಬ್ರು ಕೂಡ ದೇಶದ್ರೋಹಿಗಳ ಪರವಾಗಿದ್ದೀರಿ ಅಂತಂತೇಳಿ ಸಾಮಾನ್ಯರು, ಜನಸಾಮಾನ್ಯರು ಕೂಡ, ಕೂಲಿ ಕಾರ್ಮಿಕರು, ಇಲ್ಲಿ ರೈತರು ಟಿವಿಯನ್ನ ನೋಡಿ ಮಾತಾಡ್ತಿದ್ದಾರೆ. ಈ ನಿಟ್ಟಿನಲ್ಲಿ ಇವತ್ತಿನ ಹೋರಾಟ ಇದು ಸಾಂಕೇತಿಕವಾದಂತ ಹೋರಾಟ. ಮಾಧ್ಯಮದವರನ್ನ ಹತ್ತಿಕ್ಕಲು, ಪತ್ರಕರ್ತರನ್ನ ಹತ್ತಿಕ್ಕಲು ಏನಾದ್ರು ಹೊರಟಿದ್ರೆ ನಿಮ್ಮ ಸರ್ಕಾರ, ಮಾಧ್ಯಮದವ್ರಿಗೆ ದೇವ್ಲೇನ್ರಿ? ನೀವು ಮಾಡ್ತಕ್ಕಂಥದ್ದನ್ನ ತೋರಿಸ್ತಾರೆ. ನೀವು ನೀವು ಮಾಡ್ತಕ್ಕಂಥ ಜೀವದ ಅಂಗನ್ನ ತೋರಿದು ನೀವು ಸುದ್ದಿಯನ್ನ ಮಾಡ್ತಾರಲ್ಲ, ಅಂತ ಮಾಧ್ಯಮದ ಬಗ್ಗೆ ನಿಮಗೆ ಗೌರವ ಇಲ್ಲ ಅಂತ ಹೇಳಿದ್ಮೇಲೆ ನಮ್ಮ ಜನರ ಮೇಲೆ, ರೈತರ ಮೇಲೆ, ರೈತ ಅವನ ಬೆಳೆದಂತ ಬೆಳೆಗೆ ಬೆಂಬಲ ಕೇಳಕ್ಕೆ ಕೇಳಿದ್ರೆ ಗೋಲಿಬಾರ್ ಮಾಡ್ತೀರಿ.
ದೇಶದ್ರೋಹಿ ಹೇಳಿಕೆ ನೀಡಿದ ಸೈಯದ್ ನಾಸಿರ್ ಹುಸೇನ್ ಬೆಂಬಲಿಗರಿಗೆ ಶಿಕ್ಷೆಯಾಗಬೇಕು ಮತ್ತು ಪತ್ರಕರ್ತರಿಗೆ ಗೌರವ ಕೊಡದ ಸೈಯದ್ ನಾಸಿರ್ ಹುಸೈನ್ ರಾಜೀನಾಮೆ ಕೊಡಬೇಕು ಎಂದು ಈ ಮೂಲಕ ಸಿಲ್ಕ್ ಸಿಟಿ ಚಾನೆಲ್ ಸರ್ಕಾರವನ್ನು ಆಗ್ರಹಿಸುತ್ತದೆ.